88ನೇ ICC ಸಭೆಯಲ್ಲಿ ಎಲ್ಲ ರೈತ ಬಾಂಧವರ, ರೈತ ಮುಖಂಡರ ಮತ್ತು ಎಲ್ಲ ಶಾಸಕರ ಒಂದು ಸಲಹೆ ಸೂಚನೆಗಳಂತೆ ನಾಳೆ 3ನೇ ತಾರೀಕಿಂದ ಲೆಫ್ಟ್ ಬ್ಯಾಂಕಿಗೆ ನೀರನ್ನು ಹರಿಸುವಂಥ ವಿಚಾರಕ್ಕೆ ಮುಂದಾಗಿ, ಜೊತೆಗೆ 8ನೇ ತಾರೀಕಿಂದ ರೈಟ್ ಬ್ಯಾಂಕಿಗೆ 1500 ಕ್ಯೂಸೆಕ್ಸ್ 2 ಡೇಸಿಗೆ ಹರಿಸಿ, 10ನೇ ತಾರೀಕಿಂದ ಆ್ಯಸ್ ಯೂಶುವಲ್ 3250 ಕ್ಯೂಸೆಕ್ಸನ್ನು ಹರಿಸುವಂಥ ಒಂದು ತೀರ್ಮಾನವನ್ನು ತಗೊಂಡು ಎಲ್ಲ ಪ್ರಕಟಣೆಗಳಿಗೆ ತಿಳಿಸೋಕ್ಕೆ ಮುಂದಾಗಿದೆ.
ಯಾವ ಬೆಳೆಗೆ ಅನುಕೂಲ ಆಗುತ್ತೆ?
ಸರ್, ಈಗ ಏನಾಗಿದೆ ಅಂತ ಹೇಳಿದ್ರೆ, ಮುಖ್ಯವಾಗಿ ಈ ನಮ್ಮ ಪ್ರದೇಶ ಏನಿದೆಯೋ ಮುಖ್ಯವಾಗಿ ಭತ್ತ ಬೆಳೆಯುವಂಥ ಮತ್ತು ಭತ್ತ ಬೆಳೆಯುವಂಥ ಪ್ರದೇಶ. ಈಗ ಹೆಚ್ಚು ಭತ್ತ, ಅಡಿಕೆ ಬೆಳೆಯುವಂಥ ರೈತರು ಹೆಚ್ಚಾಗಿರುವಂಥ ಈ ಸಂದರ್ಭದಲ್ಲಿ ಭತ್ತಕ್ಕೆ ಮತ್ತು ಅಡಿಕೆಗೆ ಬೆಳೆಗಳಿಗೆ ಜೊತೆಗೆ ಸಮ್ಮಿಶ್ರ ಮಧ್ಯ ಇಂಟರ್ಕ್ರಾಪಿಂಗಿಗೂ ಹೆಲ್ಪ್ ಆಗುತ್ತೆ. ಹಾಗಾಗಿ ಇವತ್ತಿನ ತೀರ್ಮಾನ ಎಲ್ಲ ಸರ್.
ಸರ್, ಈಗ ಅಂದ್ರೆ ಕೆನಾಲ್ಗಳು ಸರಿ ಇಲ್ಲ ಅಂದ್ರೂ ಅದ್ರಲ್ಲಿ ನೀರು ಬಿಟ್ರೆ ವೇಸ್ಟ್ ಆಗುತ್ತೆ ಅನ್ನೋ ಒಂದು ಆರೋಪ ಇದೆ ಸರ್.
ಸರ್, ಈಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇದು ಕೆನಾಲ್ ರಿಪೇರ್ಸ್ ಎಲ್ಲ it's a ongoing process. ಈಗ ಒಂದು ವ್ಯವಸ್ಥೆಯಲ್ಲಿ ರಿಪೇರ್ಸನ್ನು ಆ ಕಾಲಕ್ಕೆ ಟೈಮಲ್ಲಿ ಇದು ಮಾಡಬೇಕಾಗತ್ತೆ. ಇಟ್ಸ್ ಒಂದು ಪ್ರಕ್ರಿಯೆ, ನಿರಂತರವಾಗಿ ನಡೆಯುವಂಥ ಪ್ರಕ್ರಿಯೆ. ಹಾಗಾಗಿ ಈ ವರ್ಷ ಹಲವಾರು ಭಾಗಗಳಲ್ಲಿ ಕೆನಾಲ್ ರಿಪೇರ್ ಆ್ಯಂಡ್ ರೀಸ್ಟೋರಿಂಗ್ ಮತ್ತು ಕೆಲವು ಬ್ರಿಡ್ಜಸ್ಸನ್ನು ಕಟ್ಟುವಂಥ ಕೆಲಸನ ಮಾಡ್ತಾ ಇದ್ದಾರೆ. ಹಾಗಾಗಿ it's a ongoing process ಎಲ್ಲೆಲ್ಲಿ. ಹಾಗಾಗಿ ಮಾನ್ಯ ಸಚಿವರು ನಮ್ಮ ಅಧಿಕಾರಿಗಳಿಗೆ ಒಂದು ಸ್ಪಷ್ಟವಾಗಿರುವಂಥ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಇದ್ರ ಮಧ್ಯದಲ್ಲಿ ನಾವು ಕೆಲವು ರಿವ್ಯೂಸನ್ನು ಮಾಡಬೇಕು. ಜೊತೆಗೆ ಭಾಳ ಮುಖ್ಯವಾಗಿ ರೈತರಿಗೆ ನೀರನ್ನು ಸದ್ಬಳಕೆ ಮಾಡುವಂಥದ್ದಕ್ಕೂ ಜಾಗೃತಿ ಮೂಡಿಸ್ಬೇಕು ಮತ್ತು ಟೇಲ್ ಎಂಡ್ ಫಾರ್ಮರ್ಸಿಗೆ ನೀರನ್ನು ಸಮರ್ಪಕವಾಗಿ ಮುಟ್ಟಿಸ್ಬೇಕು. ಈ ನಿಟ್ಟಿನಲ್ಲಿ ಎಲ್ಲ ರೈತ ಬಾಂಧವರ ಸಹಕಾರನೂ ಭಾಳ ಮುಖ್ಯ ಆಗುತ್ತೆ ಅನ್ನುವಂಥದ್ದನ್ನು ಸಹ ಈ ಸಂದರ್ಭದಲ್ಲಿ ತಿಳಿಸಲಾಗಿದೆ ಸರ್.